ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಅಂಗಳ ಬೆಂಗಳೂರು ರಾಯಸ್ವಾಮಿ ಕುರುಬರ ದೊಡ್ಡ ದ್ಯಾವರ ಮಹೋತ್ಸವ. ಸುಡುವ ಬಿಸಿಲನ್ನು ಲೆಕ್ಕಿಸದೆ ಹರಿದು ಬಂದ ಲಕ್ಷೋಪಲಕ್ಷ ಜನ. ಟ್ರಾಫಿಕ್ ಜಾಮ್, ಪೊಲೀಸರ ಹರಸಾಹಸ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಅಂಗಳ ಗ್ರಾಮದಲ್ಲಿ ಶ್ರೀ ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನಸ್ತೋಮದೊಂದಿಗೆ ಸಡಗರ ಸಂಭ್ರಮದಿಂದ ನಡೆಯಿತು. 9 ವರ್ಷಗಳ ನಂತರ ನಡೆದ ಈ ದೊಡ್ಡದೇವರ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಮೂರು ರಾಜ್ಯಗಳಿಂದಲೂ ಲಕ್ಷೋಪಲಕ್ಷ ಜನ ಈ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತೆಂಗಿನಕಾಯಿ ಪವಾಡ, ಕಂಬಿ ದೀಪ ಹಸ್ತಾಂತರ, ದೂರದ ಬಂಧುಗಳ ಪರಸ್ಪರ ಸಮ್ಮಿಲನ, ಸಹಭೋಜನ ಈ ದೊಡ್ಡ ದ್ಯಾವರದ ವಿಶೇಷವಾಗಿತ್ತು. ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಆಚರಣಾ ಸಮಿತಿ ಅಧ್ಯಕ್ಷರಾದ ಬತ್ತೆಪ್ಪಗೌಡ, ಉಪಾಧ್ಯಕ್ಷ ಜಯಣ್ಣಗೌಡ, ಪ್ರಧಾನ ಕಾರ್ಯದರ್ಶಿ ನಲ್ಲಂಡಳ್ಳಿ ರಮೇಶ್, ಸಮಿತಿಯ ಮುಖಂಡರುಗಳಾದ ಮುನಿವೆಂಕಟಪ್ಪ, ಪೂಜಾರಿ ವೆಂಕಟರಾಮ, ಎಂ ಚಲಪತಿ, ಅರ್ಚಕರಾದ ಶಿಡ್ಲಘಟ್ಟ ಬಸವಾರಾಧ್ಯ ರೇಣುಕಾಚಾರ್ಯ ಮುಂತಾದ ಪ್ರಮುಖರು ಭಾಗವಹಿಸಿದ್ದರು. 2,500ಕ್ಕೂ ಹೆಚ್ಚು ಕುಟುಂಬಗಳು ಈ ದೊಡ್ಡದೇವರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು. ಮುಳಬಾಗಿಲು ತಾಲೂಕು ಬಲ್ಲ ಗ್ರಾಮದ ಮಾರಣ್ಣನವರ ಕುಟುಂಬದ ಬಿ ಮಂಜುನಾಥ್ ಅಲಿಯಾಸ್ ಕೋಲಾರ ಮಂಜು, ಚಿಕ್ಕ ಬೆಂಗಳೂರಪ್ಪ, ಟೈಗರ್ ಮಂಜು, ಬಿಕೆ ನಾಗೇಶ್, ಪೂಜಾರಿ ಬಿಎಂ ನಾಗರಾಜ್, ವೆಂಕಟೇಶಪ್ಪ, ದೊಡ್ಡಪ್ಪಯ್ಯ, ಚಿಕ್ಕಪ್ಪಯ್ಯ, ಸುಬ್ರಹ್ಮಣಿ, ನರೇಂದ್ರ BS, Somashekar BN, BR Reddappa, BR Venkataraju, BV Narayanaswamy, BN Subramani, BR Prakash, tiger Shivu, M Bhargav ಮುಂತಾದವರು ಭಾಗವಹಿಸಿದ್ದರು. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಬಲ್ಲಾ ಗ್ರಾಮ, ಬಲ್ಲಾ ಪಂಚಾಯತಿ, ಮುಳಬಾಗಿಲು ತಾಲೂಕು, ಆವಣಿ ಹೋಬಳಿ, ಕೋಲಾರ ಜಿಲ್ಲೆ. ಬೆಂಗಳೂರು ರಾಯಸ್ವಾಮಿ ದೊಡ್ಡ ದೇವರ ಜಾತ್ರಾ ಮಹೋತ್ಸವ. ನಮ್ಮ ಕುಲದಲ್ಲಿ ಹಿರಿಯರಿಂದ ಬಂದಿರುವ ಈ ಜಾತ್ರಾ ಮಹೋತ್ಸವದ ಬಗ್ಗೆ 9 ವರ್ಷಕ್ಕೊಂದು ಸಾರಿ ಈ ಜಾತ್ರೆಯನ್ನು ನೆರವೇರಿಸಿಕೊಂಡು ಬರ್ತೇವೆ. 10 ವರ್ಷಕ್ಕೊಂದು ಸಾರಿ ಜಾತ್ರೆಯನ್ನು ನಮ್ಮ ಕುಟುಂಬದಲ್ಲಿ, ನಮ್ಮ ಕುಟುಂಬ ಮಾರಣ್ಣನವರ ಕುಟುಂಬದಲ್ಲಿ 21 ಕುಟುಂಬ ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಖುಷಿ ಖುಷಿಯಾಗಿ ಇಲ್ಲಿ ಒಂದು ಮೂರು ರಾಜ್ಯಗಳಿಂದ ಬಂದಿದ್ದಾರೆ, ಕರ್ನಾಟಕ, ಆಂಧ್ರ, ತಮಿಳುನಾಡು. ಒಂದು 1.5ರಿಂದ 2 ಲಕ್ಷ ಜನ ಸೇರಿ ಇಲ್ಲಿ ಜಾತ್ರೆ ನೆರವೇರಿಸ್ತಾರೆ. ಇದು ಒಂಥರ ಖುಷಿ ಆಗುತ್ತೆ ನಮಗೆ. ಈ ಥರ ಎಲ್ಲ ಒಟ್ಟಾಗಿ, ಕುಟುಂಬದವರೆಲ್ಲ ಒಟ್ಟಾಗಿ ಸೇರಿ, ನಮ್ಮ ಸಂಬಂಧಿಕರು ಎಲ್ಲ ಒಟ್ಟಾಗಿ ಬಂದು ಒಂದು 2 ದಿವಸ ಇಲ್ಲಿ ಜಾತ್ರೆ ನಡೆಯೋದ್ರಿಂದ ನಮ್ಗೆ ಏನೋ ಒಂಥರ ಖುಷಿ ಆಗುತ್ತೆ. ಜಾತ್ರೆ ನಡೀತಾ ಇದ್ರೆ ಒಂಥರ ಎಲ್ರಿಗೂ ಖುಷಿ, ಒಂದು ವಿಜೃಂಭಣೆ ಆಗುತ್ತೆ.